काय सर? हां, काल तुम्ही येऊन सांगितलं की सर
ಕರ್ನಾಟಕ ರಾಜ್ಯ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಹಲವಾರು ಬಾರಿ ಸರ್ಕಾರ ಮಾಡಿದೆ. ಆದರೆ ಸರ್ಕಾರಿ ನೌಕರರಿಗೆ ಪೂರ್ಣ ಪ್ರಮಾಣದ ವೇತನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡ್ತಿದೆ ಸರ್. ಆ ವೇತನದ ವ್ಯತ್ಯಾಸವನ್ನು ಸ್ಥಳೀಯ ಸಂಸ್ಥೆ ನೌಕರರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ವೇತನವನ್ನು ಸ್ಥಳೀಯ ಸಂಸ್ಥೆ ನಿಧಿಯಿಂದಲೇ ಭರಿಸಬೇಕು ಅಂತೇಳಿ ಸರ್ಕಾರದ ಆದೇಶ ಇದೆ ಸರ್. ಅದನ್ನು ಹಿಂಪಡೆದು ಪೂರ್ಣ ಪೂರ್ಣ ಪ್ರಮಾಣದ ವೇತನವನ್ನು ನಮಗೆ ಸರ್ಕಾರದಿಂದಲೇ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಸರ್. ಹಾಗೆಯೇ ವೃಂದ ಮತ್ತು ನೇಮಕಾತಿ ಅಂದರೆ ಸಿ ಆರ್ ಸರ್, ಎರಡು ಸಾವಿರದ ಹನ್ನೊಂದರಲ್ಲಿ ಜಾರಿಯಾದಂಥ ಸಿ ಆರ್ ಪ್ರಕಾರ ನಾವು ಇಲ್ಲಿವರೆಗೂ ಕೆಲಸ ಮಾಡ್ತಾ ಇದ್ದೀವಿ ಸರ್. ಪ್ರತಿ ಮೂರು ವರ್ಷಕ್ಕೊಮ್ಮೆ ರಿವಾಜ್ ಆಗಬೇಕು ಅಂತ ನಿಯಮ ಹೇಳ್ತಾ ಇದೆ. ಸುಮಾರು ಹನ್ನೊಂದು ಹದಿನಾಲ್ಕು ವರ್ಷಗಳಾದರೂ ಅದಿನ್ನೂ ಪರಿಷ್ಕೃತ ಪರಿಷ್ಕರಣೆ ಬಂದಿಲ್ಲ ಸರ್. ಅದರಿಂದ ನಾವು ಸಾಕಷ್ಟು ಮುಂಬಡ್ತಿಯಿಂದ ವಂಚಿತರಾಗಿದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಸಹ ಆದಷ್ಟು ಬೇಗ ಕರಡು ಅಧಿಸೂಚನೆ ಹೊರಡಿಸಬೇಕು ಅನ್ನೋದು ನಮ್ಮ ಇದು ಸರ್. ಹಾಗೆಯೇ ಮುಖ್ಯವಾಗಿ ಆರೋಗ್ಯ ಸಂಜೀವನಿ ಸರ್, ಅದು ರಾಜ್ಯ ಸರ್ಕಾರಿ ನೌಕರಿಗೆ ಮಾತ್ರ ಸೀಮಿತವಾಗಿದೆ. ಮುಖ್ಯವಾಗಿ ಅದು ಆರೋಗ್ಯ ಸಂಜೀವನಿ ಸಂಜೀವನಿಯ ಉಪಯೋಗ ಇರೋದು ಮಹಾನಗರ ಪಾಲಿಕೆ ಕಾರ್ಯ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಅದು ಸಲ್ಲಬೇಕು. ಅದನ್ನು ನಮಗೂ ಯಥಾವತ್ತಾಗಿ ವಿಸ್ತರಣೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಸರ್.
ಏನು ಸರ್ಕಾರದಿಂದ ಏನಾದರೂ ಆಶ್ವಾಸನೆ ಅಥವಾ ಏನಾದರೂ
ಏನು ಬಂದಿಲ್ಲ ಸರ್.
ಇಲ್ಲ, ಏನಾಗಿಲ್ಲ ಸರ್, ಇಲ್ಲ ಇಲ್ಲ.
ಈಗ ಅಲ್ಲಿ ಮೂರನೇ ದಿನ ಆಯ್ತು ಸರ್ ಕಂಟಿನ್ಯೂ ಅವರ ನಿಂತು ಸರ್ ಧರಣಿ. ಇವನ್ ಅವರ ಸೆಕ್ರೆಟರಿನೂ ಬಂದಲ್ಲಿ
ಅಲ್ಲ, ಈಗ ಯಾರು ಬಂದಿಲ್ಲ ಅನ್ನುವಂದಾಗ ಇವ್ರ ಪಕ್ಷ ಬಂದಿಲ್ಲ.
ಇಲ್ಲ ಸರ್. ಟೋಟಲ್ ಯಾರೂ ಯಾರೂ ಬಂದಿಲ್ಲ.
ಯಾರು ಯಾರು ಬಂದಿಲ್ಲ ಸರ್. ಮೂರನೇ ದಿವಸ ಆದರೂ ಯಾರು ಬಂದಿಲ್ಲ.
ಎಲ್ಲ ಕಡೆ ಬೆಂಬಲ ಪಡಿಸೋದ ಸರ್. ಅಲ್ಲಿ ಮಂತ್ರಿ ಬಂದ ಸ್ಥಳಕ್ಕೆ ಬಂದು ಇದು ಮಾಡತ್ತಾರೆ ಅವ್ರು ಫ್ರೀಡಮ್ ಪಾರ್ಕಿಗೆ ಆಗ್ಬೇಕು ಸರ್. ಒಂದೇ.
ನೈಂಟಿ ನೈನ್ ಪ್ರೆಷರ್ ಅಂದ್ರೆ ಮೂರು.
ಹೌದು ಸರ್.
ಹೌದೌದು.
ನಾನು ರಾಜ್ಯ ಅಧ್ಯಕ್ಷ ನಿಲ್ಸಬೇಕು ಅಂತ ಅಲ್ಲಿ
ಅದೇ ಸರ್.
ಅದ ಅದ.
ಇವೆಲ್ಲ ಸಾಕಲ್ಲ ನನಗೆ.
ಹಾಂ ಸರ್.
ನಾವು ವಿರೋಧ ಪಕ್ಷ ನಾಯಕರ ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ಇಬ್ಬರು ಮಂದಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ ಮಾತಾಡ್ತೀನಿ.
ಹಾಂ ಸರ್.
ಹಾಂ,
ಅಲ್ಲಿ ವಿಜ ಅಲ್ಲಿ ಹೋಗಾಕು ಹೇಳ್ತೀನಿ ಮತ್ತು ಇದ್ರ ಬಗ್ಗೆ ಮುಖ್ಯಮಂತ್ರಿ ಅವ್ರಿಗೆ ಶೀಘ್ರ ಸಭೆ ಕರೆದು ನಿರ್ಣಯ ಮಾಡಿ ಬೇಗ.
ಹಾಂ
ಯಾಕಂದ್ರೆ ನೀವು ಮಹಾನಗರ ಪಾಲಿಕೆ ಅಂತಂದ್ರೆ ಶಹರದ ಎಲ್ಲ ಸಮಸ್ಯೆಗಳಿಲ್ಲ.
ಹೌದು ಸರ್.
ಇನ್ನೊಂದು ಎರಡು ದಿವಸ ಹಿಂಗೆ ಮುಂದೆ ಹೋತಂದ್ರೆ ಎಲ್ಲ ಅಸ್ತವ್ಯಸ್ತ ಆಗಿಬಿಡ್ತದೆ. ಈಗ ಎಷ್ಟನೇ ದಿವಸ ಇವತ್ತಿಂದ
ಇದು ಮೂರನೇ ದಿನ ಸರ್.
ಮೂರನೇದು ಸರ್.
ಅದೊಂದು ಒಂದು ದಿವಸ ನಿನಗೆ ಫೋನ್ ಕೊಡ್ಕೊಡುತ್ತೆ. ಅದಕ್ಕೆ ನಾನು ಅವ್ರಿಗೆ ಮಾತಾಡಿ ಅವ್ರಿಗೆ ಮಾತಾಡೋಕೆ ಹೇಳ್ತೀನಿ.
ಹಾಂ ಸರ್. ಹಾಂ,
ಅವ್ರು ಮಾತಾಡಿದ್ರೆ ಅಟ್ಲೀಸ್ಟ್ ಮತ್ತು ಏನು ಬೇಡಿಕೆ ಇದಂತೂ ಯೋಗ್ಯನೇ ಇದೆ. ನಾ ಮತ್ತೆ ಹೆಂಗೆ ಹೇಳ್ತಾನೆ ಇದ್ದಿದ್ದಂಗೆ ಹೇಳೋ ಮನುಷ್ಯ ನಾನು.
ಹೌದು ಸರ್, ನೀವು ನೇರವಾಗಿ ಹೇಳ್ತೀವಿ ಸರ್.
ಹೌದು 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 ಸರ್.
ಈ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡೋದು ಎಲ್ಲಿಂದ ಯಾವ ಮಹಾನಗರ ಪಾಲಿಕೆ ಮಾಡಿಕೊಡ್ತಾರಂತ ಅವರೇ ಕೊಡ್ಬೇಕು.
ಇಲ್ಲ ಸರ್, ಅವ್ರು ಅವರೇ ಕೊಡಬೇಕಲ್ಲ ಸರ್.
ಅವರೇ ಕೊಡೋದು ಸರ್.
ಹಾಂ, ಅದು ಮತ್ತು ಆರೋಗ್ಯದನ್ನು ಅದು ಮಾಡಬೇಕು. ಮತ್ತು ನಿಮ್ಮ ಮುಂಬಡ್ತಿ ಅದನ್ನು ಮಾಡ್ತಾರಲ್ಲ.
ಇಲ್ಲಿಂದ ಫಂಡ್ ತೊಗೊಂಡು ಮತ್ತೆ ಇಲ್ಲೇ ಇದು ಮಾಡ್ಬೇಕಂತ.
ಇವೆಲ್ಲ ನನಗೆ ತಿಳಿದ ಮಟ್ಟಿಗೆ ಇವೇನು ಬರೋಬ್ಬರಿ ಎಲ್ಲ ಯೋಗ್ಯ
ಸರ್, ಇದುವರೆಗೂ ನಮ್ಮ
ಇವೆಲ್ಲ ನ್ಯಾಯಯುತ ಬೇಡಿಕೆಗಳದಾವ ಸರ್ ಇವು.
ಇದ್ದಾವೆ, ಯಾವ ಅಯೋಗ್ಯ ಏನಿಲ್ಲ, ಯಾವ ಇಲ್ಲ.
ಮತ್ತು ಸರ ಇದೇನೈತ್ರಿ ಸರ್, ಹಂಡ್ರೆಡ್ ಪರ್ಸೆಂಟ್
ಸರ್ ಇದುವರೆಗೂ ನಮ್ಮ ಗೌರವನ ನಗರ ಸೇವಕರ ಒಂದು ಇದರಿಂದ
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಅವರು.
ಇದು ಏನೈತ್ರಿ ಸರ್ಕಾರದಿಂದ ಆಗಬೇಕು. ಮತ್ತು ಇವೇನು ಐದು ಬೇಡಿಕೆ ಅದಾವ ಸರ್. ಇವು ನಮ್ದು ಏನು ಅಂಡರ್ ಸೆಕ್ರೆಟರಿ ಇರ್ತಾರಲ್ಲ, ಅವ್ರು ಅವ್ರ ಇದ್ರಾಗನ ಹಾಕೋ ಸರ್. ಇವು ಆದಷ್ಟು ತಮ್ಮ ಕಡೆಯಿಂದ ಸರ್, ನಮ್ಮ ವಿರೋಧ ಪಕ್ಷ ನಾಯಕರಿಗೆಲ್ಲ ಪ್ರೆಷರ್ ಮಾಡಿದ್ರೆ ಸರ್ ಇವೆಲ್ಲ ಹಾಕೋ ಸರ್.
ನಾವು ಮಾಡಿಸ್ತೇವೆ. ನಾನು ಈಗ ನಿಮ್ಮ ವಿಷಯಗಳೆಲ್ಲ ಕೇಳಿದ್ದೀನಿ. ರಾಜ್ಯದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು, ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು, ಅವರಿಗೂ ಮಾತಾಡ್ತೀನಿ. ಇವತ್ತು ಫ್ರೀಡಂ ಪಾರ್ಕ್ ಇವತ್ತು ಅಥವಾ ನಾಳೆ ಅವ್ರು ಬೆಂಗಳೂರಾಗಿದ್ರೆ ಇವತ್ತು ಭೇಟಿ ಕೊಟ್ಟು ಅಲ್ಲಿ ಸಮಸ್ಯೆಗಳನ್ನು ಆಲಿಸಿ ಮುಖ್ಯಮಂತ್ರಿ ಅವ್ರಿಗೆ ಒತ್ತಡ ಹಾಕಿ ಈ ಇದ್ರ ಬಗ್ಗೆ ಶೀಘ್ರ ನಿರ್ಣಯ ಮಾಡಿರಿ. ಮೂರು ದಿವಸ ಆತು, ಈಗಾಗಲೇ ಕೆಲಸ ಕಾರ್ಯಗಳು ಬಂದದಾವ. ಇನ್ನೊಂದು ಎರಡು ದಿವಸ ಹಿಂಗೆ ಹೋತಂದ್ರೆ ಪ್ರತಿಯೊಂದು ಶಹರದಲ್ಲಿ ಸಮಸ್ಯೆ, ಈಗ ಮಳೆಗಾಲ ಸಮಸ್ಯೆ, ಡೆಂಗು ಗಿಂಗು ಎಲ್ಲ ಕಡೆ ಪ್ರಾರಂಭ ಆಗ್ಯದ. ಅದಕ್ಕೆ ಬೇಗ ಇದ್ರ ಮ್ಯಾಗ ನಿರ್ಣಯ ಆಗಬೇಕು. ಇನ್ನೊಂದು ಎರಡು ಮೂರು ದಿವಸ ಹೋದ್ರೆ ಈ ಸಮಸ್ಯೆ ಬಿಗಡಾಯಿಸಿ ಜನರ ಆರೋಗ್ಯ ಮ್ಯಾಗ ಪರಿಣಾಮಗಳು ಆಗ್ತಾವೆ. ಅದೇ ರೀತಿ ಬೇರೆ ಬೇರೆ ಕಾರಣಗಳು ಅದಾವ. ಯಾರಿಗೆ ಮಹಾನಗರ ಪಾಲಿಕೆ ದಾಖಲೆಗಳು ಬೇಕಾಗ್ತಿರ್ತಾವೆ, ಅವ್ರಿಗೂ ಸಿಗ್ತಾ ಇಲ್ಲ. ಹೀಗಾಗಿ ಇನ್ನೊಂದು ದೊಡ್ಡ ಸಮಸ್ಯೆ ಆಗ್ತದೆ, ಬೇಗ ಪರಿಹಾರ ಮಾಡುವ. ಮತ್ತು ಬೇಡಿಕೆಗಳೇನು ಕಾನೂನು ಬಾಹಿರ ಇಲ್ಲ, ಮತ್ತು ಸರ್ಕಾರಕ್ಕೆ ಏನು ದೊಡ್ಡ ಮಾತಿಲ್ಲ. ಅರವತ್ತು ಸಾವಿರ ಕೋಟಿ ಕೊಡಾದ್ರೆ ಇನ್ನೊಂದು ಎರಡು ಸಾವಿರ ಕೋಟಿ ಕೊಡ್ರಿ.
ಇದ್ರೊಳಗೆ ಸದ್ಯಕ್ಕೆ ಫೈನಾನ್ಷಿಯಲ್ ಇದ್ರಿಂದ ಏಳನೇ ವೇತನ ಒಂದು ಬಡ್ಡಿ ಸರ್, ಯಾವುದು ಎಲ್ಲವೂ.
ಅಲ್ಲ, ಅದ ಅದೇನು ದೊಡ್ಡ ಮಾತೈತಿ. ಈಗ ಅರವತ್ತು ಸಾವಿರ ಕೋಟಿ ಕೊಡಾದ್ರೆ ಮತ್ತೆ ಇದೇನಾಗೋದೈತಿ?
ಹೌದು.
ಸಿಟಿ ಸ್ವಚ್ಛ ಇಡೋರಿಗೆ, ಸಿಟಿ ಒಳಗೆ ಕೆಲಸ ಮಾಡೋರಿಗೆ, ಸಿಟಿ ವ್ಯವಸ್ಥಿತವಾಗಿರುವಂಥ ಮತ್ತು ಏನು ಅದಕ್ಕೆ ಅದನ್ನು ನಾವು ಇದ್ರೊಳಗೆ ರಾಜಕೀಯ ತರದಲ್ಲ, ಸರ್ಕಾರಕ್ಕೆ ಒತ್ತಡ ಹಾಕುವಂಥದ್ದು ಮಾಡ್ತೇವೆ.
ಮತ್ತು ನಾಗರಿಕರ ಮೂಲಭೂತ ಸೌಲಭ್ಯಗಳ ಸರ್ ಇವೆಲ್ಲ ಇಂಥವು ಇದ್ರೆ.
ಯೋಗ್ಯ ಬೇಡಿಕೆ ಅದ, ಅದಕ್ಕೆ ಯೋಗ್ಯ ನಿರ್ಣಯ ಬೇಗ ಮಾಡ್ತೀವಿ.
ಹಾಂ, ಅದು ಈಗ ಮೇಯರ್ ಅವ್ರು ಹೇಳಿದಾರೆ, ಮೇಯರ್ ಡೆಪ್ಟಿ ಮೇಯರ್ ಅವರು ಮತ್ತು ಕಾರ್ಪೊರೇಟರು ಇಮಿಡಿಯೇಟ್ ಇದ್ರ ಸಂಬಂಧನ ಒಂದು ಮೀಟಿಂಗ್ ಮಾಡಿ ನಾವು ಠರಾವ್ ಪಾಸ್ ಮಾಡಿ ಕಳಿಸ್ತೀವಿ ಅಂತೇಳಿ ಅವರು ಠರಾವ್ ಪಾಸ್ ಮಾಡಿ ಕಳಿಸುವಂಥದ್ದು. ಅದನ್ನು ಅದಕ್ಕೂ ಒಂದು ಬೆಲೆ ಬರ್ತದೆ, ಒತ್ತಡ ಆಗ್ತದೆ, ಅದನ್ನು ಅವ್ರು ಮಾಡಿ ಕಳ್ಸ್ ಕಳಿಸ್ತಾರೆ. ಒಟ್ಟಾರೆಯಾಗಿ ಬೇಡಿಕೆ ಏನು ನಿಯಮ ಬಾಹಿರ ಇರ್ತದೆ, ನಾನು ಹೇಳಿ ಹೋಗ್ತೀನಿ ಬಿಡಪ್ಪ, ಇವೆಲ್ಲ ಆಗೋದಿಲ್ಲ, ಮತ್ತು ನನ್ನ ಕಡೆ ಹೇಳ್ಬಾರ್ದು.
ಹೌದು ಸರ್, ಹೌದು.
ಆದ್ರೆ ಇವು ಯಾವ ಇಲ್ಲ, ಮತ್ತು ಎಲ್ಲ ಯೋಗ್ಯ ಅದಾವ. ಸರ್ಕಾರಕ್ಕೆ ಏನು ಮಾಡೋದು ದೊಡ್ಡ ಮಾತಿಲ್ಲ. ಅದಕ್ಕೆ ನಾವು ಆಗ್ರಹ ಮಾಡ್ತೀವಿ ನಿಮ್ಮ ಪರವಾಗಿ. ಬರೀ ಆಗ್ರಹ ಅಷ್ಟೇ ಅಲ್ಲ, ನಾಳೆ ನೋಡೋಣ, ಅಷ್ಟೋಗಿ ವಿಸಿಟ್ ಮಾಡುವಂಥ ನಾವು ನಮ್ಮ ಪಕ್ಷದ ನಾಯಕರಿಗೆ ಹೇಳ್ತೀವಿ. ಆಮೇಲೆ ಅವರು ಸರ್ಕಾರ ಜೊತೆಗೆ ಒತ್ತಡ ಹಾಕುವಂಥದ್ದು ಆತಂದ್ರೆ ನಿರ್ಣಯ ಬೇಗ ಆತಂತಂದ್ರೆ ಅಟ್ಲೀಸ್ಟ್ ಇಮಿಡಿಯೇಟ್ ಆಗಿ ನಾನು ಸರ್ಕಾರಕ್ಕೆ ಒತ್ತಡ ಒತ್ತಾಯ ಮಾಡೋದೇನೆ, ಈ ಏನು ಫ್ರೀಡಮ್ ಪಾರ್ಕ್ನಾಗ ಕುಂತಂತ ನಿಮ್ಮ ನಾಯಕ ರಾಜ್ಯ ಮಟ್ಟದ ಅಧ್ಯಕ್ಷ ಇರ್ಬೋದು, ಅವ್ರನ್ನ ಕರೆದು ಮಾತುಕತೆನೇ ಪ್ರಾರಂಭ ಮಾಡಬೇಕು.
ಹಾಂ,
ಹಂಗೆ ಬಿಡಬಾರ್ದು. ಮಾತುಕತೆ ಮಾಡಿದ್ರೆ ಅಟ್ಲೀಸ್ಟ್ ಯಾವ ಈಗ ಮಾಡ್ತೇವೆ, ಇನ್ನೊಂದು ಎರಡು ತಿಂಗಳು ಮಾಡ್ತೀವಿ, ಆರು ತಿಂಗಳು ಮಾಡ್ತೀವಿ, ಏನಾದರೂ ಒಂದು ಹಾದಿ ಹೊಂಟ್ತದೆ. ಮಾತುಕತೆ ಮಾಡಲಿಲ್ಲ ಹೆಂಗೆ?
ಹೌದು ಸರ್.
ಹಾಂ ಹಾಂ ಅದಕ್ಕೆ ಮಾತುಕತೆ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ನಾನು.
ಅದಕ್ಕೊಂದು ಏನು ಸರ್, ಮತ್ತೊಂದು ನಿಮ್ಮ ಮೇಲೆ ನಮಗೊಂದು ಏನು ವಿಶ್ವಾಸ ಅಂತ ಸರ್, ನೀವು ಇಂಡಿವಿಜುವಲ್ ಪರ್ಸ್ನಲ್ಲೂ ಈ ಸಬ್ಜೆಕ್ಟ್ ಇದ್ರಾಗ ವಿಧಾನಸೌಧದಾಗ ತಗೋತೀರಿ ಸರ್. ನೀವು ಯಾವಾಗೂ ಪ ಕಾರ್ಮಿಕರ ಪರವಾಗಿ ನೀವು ಅದೇ ಅದ್ರಿ ಸರ್.
ಅಲ್ಲ, ಈಗ ಅಧಿವೇಶನ ಈಗ ಮುಂದಿನ ತಿಂಗಳಾಗ ಬಹುತೇಕ ಪ್ರಾರಂಭ ಆಗ್ಬೋದು. ಅಷ್ಟೊಂದು ನಿರ್ಣಯ ಆತಂದ್ರೆ ಆತು, ಆಗಲಿಲ್ಲ ಅಂತಂದ್ರೆ ನನ್ನ ಲೆಕ್ಕಲೇ ನಿರ್ಣಯ ಮಾಡತ್ತಾರ ಅದು. ಯಾಕಂದ್ರೆ ಇದು ಅವ್ರ ವ್ಯಾಪ್ತಿಯೊಳಗದ, ಏನು ದೊಡ್ಡ ಮಾತಿಲ್ಲ. ವಿಧಾನಸಭೆ ಅಧಿವೇಶನ ನಡೆದಾಗ ತನಕ ಈ ಸಮಸ್ಯೆ ಉಳಿಬಾರ್ದು ಅಂತ ನನ್ನ ಅಪೇಕ್ಷೆ. ಅಷ್ಟೋಗಿ ಬಗೆಹರಿತೈತಿ. ಹೊಸದು ಯಾವಾಗ ಇರ್ತದೆ ಅವಾಗ ಹೇಳ್ತೀನಿ ಮಾತಾಡೋದು.
ಈ ಒಂದು ಮುಷ್ಕರಕ್ಕೆ ಆಗಮಿಸಿ ನಮ್ಮೆಲ್ಲರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸಕ್ಕೆ ನಾವು ನಿಮಗೆ ಬೆಂಬಲವಾಗಿ ನಿಲ್ತೀವಿ, ಈಡೇರಿಸ್ತೀವಿ, ಸರ್ಕಾರದ ಮೇಲೆ ಒತ್ತಡವನ್ನು ತರ್ತೀವಿ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರು ಬೆಳಗಾವಿ ದಕ್ಷಿಣ ಮತಕ್ಷೇತ್ರ ಇವರಿಗೆ ಎಲ್ಲ ನೌಕರರ ಪರವಾಗಿ ಧನ್ಯವಾದಗಳು.
ಹಾಂ, ಮಾತಾಡಿ ಅಲ್ಲಿ ವಿಸಿಟ್
ಹಾಂ ಸರ್,
ಹೇಳಿ ಹೇಳಿ ಹೋಗಿ ಬಂದು ಅಟ್ಲೀಸ್ಟ್ ಒಂದು ಟಿ ವಿ ನೈನ್ ಪ್ಯಾಕೇಜ್ ಕಾಣುತ್ತ.
ಹೌದು ಸರ್.
ಅದೇ ರೀತಿಯಾಗಿ ಪೂಜ್ಯ ಮಹಾಪೌರರು ಹಾಗೂ ಪೂಜ್ಯ ಉಪಮಹಾಪೌರರು ಹಾಗೂ ಎಲ್ಲ ನಗರ ಸೇವಕರು ಕೂಡ ಧನ್ಯವಾದಗಳನ್ನ ಕೋರ್ತಾ ಇದ್ದೀನಿ.
ಅಲ್ಲಿಂದ ಸ್ವಲ್ಪ
ಯಾರು
ಮೊನ್ನೆ ಆರ್ ಎಸ್ ಸರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಪ್ರೆಸ್ ಮೀಟ್ನಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೌದು ಸರ್, ಸ್ಪಾಟ್ ಮೇಲೆ ವಿಸಿಟ್ ಮಾಡ್ರಿ, ಆಮ್ಯಾಗ ಇವರೇ.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಹಾಂ ಸರ್, ಹಾಂ, ಆಯ್ತು, thank you.